ಒಂದು ಸಿನಿಮಾ ಹೇಗಿರಬೇಕು? ಬೇಸಿಕಲಿ ಹೇಳೋದಾದರೆ ಒಂದೋ ನಗಿಸಬೇಕು, ಇಲ್ವೇ ಅಳಿಸಬೇಕು. ಇತ್ತೀಚಿನ ಸಿನಿಮಾಗಳು ಇವೆರಡನ್ನು ಬಿಟ್ಟು ಬೇರೆಯದ್ದೇ ದಾರಿ ಹಿಡಿದಿವೆ. ಆ್ಯಕ್ಷನ್, ಮಾಸ್, ಕ್ಲಾಸ್ ಅಂತ ವಿಭಾಗ ಮಾಡಿಕೊಂಡು ಸಿನಿಮಾ ಮಾಡುತ್ತಾ ತಮ್ಮ ಗುಂಡಿಯನ್ನು ತಾವೇ ತೋಡಿಕೊಂಡು ಅದರೊಳಗೆ ಬಿದ್ದಿದ್ದೂ ಆಗಿವೆ. ಈಗ ಆ ಗುಂಡಿಯಿಂದ ಎದ್ದು ಬರೋದು ಹೇಗೆ? ಈ ಪ್ರಶ್ನೆಗೆ ಉತ್ತರ ತಗೊಂಡು ರಾಜ್ ಬಿ ಶೆಟ್ಟಿ ಬಂದಿದ್ದಾರೆ. ಇದು ತೆರೆಕಂಡು ಒಂದು ತಿಂಗಳಾಯ್ತು. ಸಿನಿಮಾದ ಹೆಸರು ಸು ಫ್ರಮ್ ಸೋ. ಸಿನಿಮಾವೇ ಸ್ಯಾಂಡಲ್ವುಡ್ ಫಿಲಂ ಮೇಕರ್ಗಳಿಗೆ ಸಿಕ್ಕಿರುವ ಉತ್ತರ. ಈ ಸಿನಿಮಾದಲ್ಲಿ ಯಾರು ಸೂಪರ್ ಸ್ಟಾರ್ಗಳಿಲ್ಲ, ಇರೋರೆಲ್ಲರೂ ಅಪ್ಪಟ ಕಲಾವಿದರು. ಅನಗತ್ಯ ಬಿಲ್ಡಪ್ ಇಲ್ಲ, ಓಹೋ ಎನ್ನುವಂಥ ಆಕ್ಷನ್ ಸೀಕ್ವೆನ್ಸ್ ಇಲ್ಲ, ಬೇಕಂತಲೇ ತುರುಕಿರೋ ಹಾಡುಗಳಿಲ್ಲ. ಒಳ್ಳೆಯ ಕಂಟೆಂಟ್ ಜೊತೆಗೆ ಹೊಟ್ಟೆ ಹುಣ್ಣಾಗಿಸುವಷ್ಟು ನಗು ಪ್ರೇಕ್ಷಕನಿಗೆ ನಗೆಗಡಲಲ್ಲಿ ತೇಲಿಸಿ ಬಿಟ್ಟಿದೆ. ಇದಲ್ವಾ ಸಿನಿಮಾ ಅಂದ್ರೆ? ಒಳ್ಳೊಳ್ಳೆ ಕಂಟೆಂಟ್ ಹುಡುಕಾಟದಲ್ಲಿರುವ ರಾಜ್ ಬಿ ಶೆಟ್ಟಿಗೆ ಒಂದೊಂದು ಸಿನಿಮಾ ಸಿಕ್ಕಿದೆ. ಈ ಸಿನಿಮಾದಲ್ಲಿ ಅವರು ಹೀರೋ ಅಲ್ಲದೆ ಹೋದರೂ ಒಂದು ಚಿಕ್ಕ ಪಾತ್ರದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಈ ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ನಿರ್ಮಾಪಕನಾಗಿ ಕಾಣಿಸಿಕೊಂಡಿದ್ದಾರೆ. ಹಾಗಿದ್ದರೆ ಸು ಫ್ರಮ್ ಸೋ ಸಿನಿಮಾದ ಹೈಲೈಟ್ ಏನು? ಈ ಸಿನಿಮಾ ಪ್ರೇಕ್ಷಕರಿಗೆ ಯಾಕೆ ಇಷ್ಟ ಆಗುತ್ತೆ? ಈ ಸಿನಿಮಾದ ಪ್ಲಸ್ ಏನು, ಮೈನಸ್ ಪಾಯಿಂಟ್ ಏನು ತಿಳಿಯುವುದಕ್ಕೆ ಮುಂದೆ ನೋಡಿ. ಕರಾವಳಿ ಭಾಗದ ಒಂದು ಊರು, ಅಲ್ಲೊಂದಿಷ್ಟು ಯುವಕರು, ಯುವಕರ ಹಿಂಡು, ಅದರಲ್ಲೊಬ್ಬ ಅಶೋಕ, JP Thuminad. ಈ ಊರಿಗೆ ಒಬ್ಬ ನಾಯಕ, ಅವನೇ ರವಿಯನ್ನ, ಶನಿಲ್ ಗೌತಮ್. ಊರಿನವರಿಗೆ ಅದೇನೇ ಸಮಸ್ಯೆ ಆದರೂ ಅಲ್ಲಿಗೆ ರವಿಯನ್ನ ಬರಲೇಬೇಕು. ಅಲ್ಲಿಗೆ ಬಂದರೆ ಆ ಸಮಸ್ಯೆ ಇತ್ಯರ್ಥ ಆದಂತೆ. ಹೀಗಿರುವಾಗ ಅಶೋಕನ ಮೈ ಮೇಲೆ ಪಕ್ಕದ ಊರಿನ ಸುಲೋಚನಾಳ ದೆವ್ವ ಬರುತ್ತೆ. ಸುಲೋಚನ ಯಾರು? ಅಶೋಕನ ಮೈ ಮೇಲೆ ಯಾಕೆ ಬಂದಳು? ಅಶೋಕನ ಸಮಸ್ಯೆ ಏನು? ರವಿಯನ್ನ ಬಗೆಹರಿಸುವುದಕ್ಕೆ ಪರದಾಡಿದ್ದು ಹೇಗೆ? ಈ ಎಲ್ಲ ಪ್ರಶ್ನೆಗಳಿಗೆ ಸಿನಿಮಾದಲ್ಲಿ ಉತ್ತರ ಸಿಗುತ್ತೆ. ಜೊತೆಗೆ ಹೊಟ್ಟೆ ಹುಣ್ಣಾಗಿಸುವಷ್ಟು ನಗು ಕೂಡ ಸಿಗುತ್ತೆ. ಅದಕ್ಕೆ ಸಿನಿಮಾವನ್ನು ಸಿನಿಮಾ ಥಿಯೇಟರ್ ನೋಡಿ. ನಮ್ಮ ಸಿನಿಮಾವನ್ನು ನಮ್ಮವರೇನ ಬೆಳೆಸಲಿಲ್ಲ ಅಂದರೆ ಸಿನಿಮಾ ಬೆಳೆಯೋದು ಹೇಗೆ? ಅದಕ್ಕೆ ಕನ್ನಡ ಪ್ರೇಕ್ಷಕರು ದಯವಿಟ್ಟು ಸಿನಿಮಾವನ್ನು ಸಿನಿಮಾ ಥಿಯೇಟ್ರಲ್ಲೇ ನೋಡಿ ಅಂತ ಕೇಳ್ಕೊತೀನಿ. ಹಾಸ್ಯ ಅಂದರೆ ಡಬಲ್ ಮೀನಿಂಗ್ ಇರಲೇಬೇಕು. ಇಲ್ಲದೆ ಹೋದರೆ ಯುವಕರನ್ನು ಸಿನಿಮಾ ಕಡೆಗೆ ಸೆಳೆಯೋದಕ್ಕೆ ಆಗೋದೇ ಇಲ್ಲ ಎನ್ನುವ ಆಲೋಚನೆಯನ್ನು ಬದಲಿಸುವ ಸಿನಿಮಾ ಸು ಫ್ರಮ್ ಸೋ. ಸಿನಿಮಾದ ಉದ್ದಕ್ಕೂ ಕ್ಲೀನ್ ಕಾಮಿಡಿ ಹೊಟ್ಟೆ ಹುಣ್ಣಾಗಿಸುವಷ್ಟು ನಗಿಸುತ್ತೆ. ಸಿನಿಮಾದ ದೃಶ್ಯಗಳ ಜೊತೆಗೆ ಸಂಭಾಷಣೆ ಕೂಡ ಪ್ರೇಕ್ಷಕನನ್ನು ಬಿದ್ದು ಬಿದ್ದು ಎದ್ದು ನಗುವಂತೆ ಮಾಡುತ್ತೆ. ರಾಜ್ ಬಿ ಶೆಟ್ಟಿ ಹಾಗೂ ಸ್ನೇಹಿತರು ಸೇರಿ ನಿರ್ಮಿಸಿರುವ ಈ ಸಿನಿಮಾ ಪ್ರೇಕ್ಷಕನ ಮನಗೆಲ್ಲುತ್ತೆ. ಅದಕ್ಕೆ ಸಾಕಷ್ಟು ಪಾಸಿಟಿವ್ ಅಂಶಗಳು ಇವೆ. JP Thuminad ಅವರ ರಚನೆ ಮತ್ತು ನಿರ್ದೇಶನ ಮೆಚ್ಚುಗೆಯಾಗುತ್ತೆ. ಪ್ರೇಕ್ಷಕರಿಗೆ ಹಾಸ್ಯದ ಭರಪೂರ ಮನರಂಜನೆ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಹಳ ದಿನಗಳ ಬಳಿಕ ಕನ್ನಡ ಸಿನಿಮಾವೊಂದರಲ್ಲಿ ನೆಗೆಟಿವ್ ಅಂಶಗಳಿಗಿಂತ ಪಾಸಿಟಿವ್ ಅಂಶಗಳೇ ಎದ್ದು ಕಾಣುತ್ತಿವೆ. ಸಿನಿಮಾದ ಕತೆ, ಚಿತ್ರಕತೆ ಹಾಗೂ ಸಂಭಾಷಣೆ ಅದ್ಭುತವಾಗಿದೆ. ಪ್ರತಿಯೊಬ್ಬ ಕಲಾವಿದನು ನೆನಪಿನಲ್ಲಿ ಉಳಿಯುತ್ತಾನೆ. ಸಣ್ಣ ಸಣ್ಣ ಹಾಸ್ಯದ ಸನ್ನಿವೇಶಗಳಲ್ಲೂ ಜನರನ್ನು ನಗಿಸುತ್ತವೆ. ಕರುಣಾಕರ ಗುರೂಜಿ ಪಾತ್ರದಲ್ಲಿ ರಾಜ್ ಬಿ ಶೆಟ್ಟಿ ಅದ್ಭುತ.
ಶನಿಲ್ ಗೌತಮ್, ಪ್ರಕಾಶ್ ಕೆ ತುಮಿನಾಡ್, ದೀಪಕ್ ರೈ ಪನಜೆ ಇಷ್ಟ ಆಗುತ್ತೆ. ಜೆಪಿ ತುಮಿನಾಡ್ ನಿರ್ದೇಶನಕ್ಕೆ ಫುಲ್ ಮಾರ್ಕ್ಸ್. ಹಾಸ್ಯ ಪ್ರಧಾನ ಸಿನಿಮಾಗಳಲ್ಲಿ ಸಹಜವಾಗಿ ಚಾಲೆಂಜಿಂಗ್ ಅಂತ ಅನಿಸೋದು ಸಂಗೀತ ಹಾಗೂ ಹಿನ್ನೆಲೆ ಸಂಗೀತ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಕೇಳುವುದಕ್ಕೆ, ನೋಡುವುದಕ್ಕೆ ಸಿಂಪಲ್ ಅಂತ ಅನಿಸಿದ್ರೂ ಸನ್ನಿವೇಶಕ್ಕೆ ತಕ್ಕಂತೆ ಹಾಡುಗಳು ಬೇಕು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಬೇಕು. ಇಲ್ಲಿ ಸುಮೇಧ್ ಕೆ ಅವರ ಟ್ಯೂನ್ಗಳು ಸಿನಿಮಾದ ಜೊತೆ ಚೆನ್ನಾಗಿ ಸೇರಿಕೊಂಡಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಗಮನ ಸೆಳೆಯೋದು ಸಂದೀಪ್ ತುಳಸಿದಾಸ್ ಅವರ ಹಿನ್ನೆಲೆ ಸಂಗೀತ. ಕಾಮಿಡಿ, ಎಮೋಷನಲ್, ಹಾರರ್ ಎಲ್ಲ ಸೀನ್ಗಳನ್ನು ಸಂದೀಪ್ ತುಳಸಿದಾಸ್ ಜೀವಂತವಾಗಿ ಇಡುವುದಕ್ಕೆ ತುಂಬಾ ಶ್ರಮಿಸಿದ್ದಾರೆ. ಸು ಫ್ರಮ್ ಸೋನಲ್ಲಿ ಪಾಸಿಟಿವ್ ಪಾಯಿಂಟ್ಗಳೇ ಎದ್ದು ಕಾಣುತ್ತವೆ. ಹೀಗಾಗಿ ನೆಗೆಟಿವ್ ಪಾಯಿಂಟ್ ಹುಡುಕುವುದು ಕಷ್ಟ. ಆದರೂ ಯಾರೂ ಪರ್ಫೆಕ್ಟ್ ಸಿನಿಮಾ ಮಾಡೋಕೆ ಸಾಧ್ಯವಿಲ್ಲ. ಅಶೋಕನ ಪಾತ್ರದಲ್ಲಿ ಜೆಪಿ ತುಮಿನಾಡ್ ಚೆನ್ನಾಗಿ ನಟಿಸಿದ್ದರೂ ಇನ್ನೂ ಪವರ್ಫುಲ್ ಆಗಿ ಈ ಪಾತ್ರ ಬರಬೇಕಿತ್ತು ಅಂತ ಅನಿಸುತ್ತೆ. ಇಡೀ ಕಥೆಯ ಜೀವಾಳವೇ ಈ ಪಾತ್ರ ಆಗಿದ್ದರಿಂದ ಕೆಲವು ಸನ್ನಿವೇಶಗಳಲ್ಲಿ ಸಪ್ಪೆಯಾದರೂ ಅನ್ನಿಸುವುದು ಉಂಟು. ಸುಲೋಚನಾಳಾಗಿ ಬದಲಾಗಿ ಆಕೆಯ ಮನೆಗೆ ಹೊರಟಾಗ ಅದ್ಭುತವಾಗಿ ಕಾಣಿಸುವ ಅಶೋಕ ಆಕ್ಷನ್ ಸನ್ನಿವೇಶಗಳಲ್ಲಿ ಡಲ್ ಎನಿಸುತ್ತಾನೆ. ಹುಡುಗಿಯನ್ನು ಕಣ್ಣಲ್ಲೇ ಕಣ್ಣಿಟ್ಟು ನೋಡುವ ದೃಶ್ಯದಲ್ಲಿ ಇನ್ನೂ ಸ್ವಲ್ಪ ರೊಮ್ಯಾನ್ಸ್ ಹೊರ ಹಾಕಬಹುದಿತ್ತು ಅನ್ಸುತ್ತೆ. ಆದರೆ ಇದೆಲ್ಲವೂ ಚಿಕ್ಕ ಪುಟ್ಟ ನ್ಯೂನತೆಗಳಷ್ಟೇ. ಕಳೆ ಕಳೆದುಕೊಂಡಿದ್ದ ಕನ್ನಡ ಸಿನಿಮಾ ಮತ್ತೆ ಮಿಂಚುತ್ತಿದೆ. ಹಾಸ್ಯವನ್ನು ಇಷ್ಟಪಡುವವರಾದರೆ ಮಿಸ್ ಮಾಡದೆ ಒಂದಲ್ಲ ಮೂರು ಬಾರಿ ನೋಡಬಹುದು. ಖಂಡಿತ ಬೋರ್ ಆಗೋದಿಲ್ಲ. ದಯವಿಟ್ಟು ಕನ್ನಡ ಪ್ರೇಕ್ಷಕರು ಕನ್ನಡ ಸಿನಿಮಾವನ್ನು ಕನ್ನಡದಲ್ಲೇ ನೋಡಿ, ಕನ್ನಡ ಚಿತ್ರರಂಗಕ್ಕೆ ಪ್ರೋತ್ಸಾಹವನ್ನು ನೀಡಿ ಅಂತ ಹೇಳ್ತಾ, ಪ್ರಿಯ ವೀಕ್ಷಕರೇ, ಈ ಚಿತ್ರ ವಿಮರ್ಶೆ ನಿಮಗೆ ಇಷ್ಟ ಆಗಿದ್ರೆ ಈ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಚಿತ್ರ ವಿಮರ್ಶೆಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಪ್ರಿಯ ಸ್ನೇಹಿತರೆ.